ಹುಲಿ ಯಾಕೆ ಹುಲ್ ತಿಂತಾ ಇದೆ? ನೀವೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥು.
ಕಿಪ್ಪಿ ಕೀರ್ತಿ ಬೇಕಾ?
ಅಯ್ಯಯ್ಯೋ.
ಹೊಸ ಬೆಳಕು.
ಇವತ್ತು ನನಗೆ ಆಫೀಸ್ ಇರೋದ್ರಿಂದ ರೆಡಿಯಾಗಿ ಮನೇಲಿ ಟಿಫನ್ ಮಾಡಿಕೊಂಡು ಮನೆಯಿಂದ ಆಚೆ ಬಂದರೆ, ಇವತ್ತು ಸ್ವತಂತ್ರ ದಿನಾಚರಣೆ ಆಗಿರೋದ್ರಿಂದ ರಸ್ತೆಗಳಲ್ಲಿ ಸಂಭ್ರಮ. ನಾನು ಹಾಗೆ ಮೆಟ್ರೋ ಹತ್ಕೊಂಡು ಆಮೇಲೆ ಬಸ್ ಹತ್ಕೊಂಡು ಆಫೀಸ್ ಬಂದೆ. ಕೆಲಸ ಶುರು ಮಾಡಿ ಹಾಗೆ ಸ್ವಲ್ಪ ಹೊತ್ತು ಕಾಫಿ ಬ್ರೇಕ್ ತೊಗೊಂಡೆ. ಮತ್ತೆ ಕೆಲಸ ಶುರು ಮಾಡಿ ಅದನ್ನು ಮುಗಿಸೋ ಅಷ್ಟರಲ್ಲಿ ಊಟಕ್ಕೆ ಟೈಮ್ ಆಯಿತು. ಇವತ್ತು ನಮ್ಮ ಆಫೀಸಲ್ಲಿ ಆಚೆ ಊಟಕ್ಕೆ ಹೋಗ್ತಿರೋದ್ರಿಂದ ಕಾರ್ ಹತ್ಕೊಂಡು ಅಂತೂ ಹೋಟೆಲ್ಗೆ ಬಂದು ಇಲ್ಲಿ ನೋಡಿದರೆ ಎಷ್ಟೊಂದು ವೆರೈಟಿ. ಇಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಿಗುತ್ತೆ. ನಾನು ವೆಜ್ ತಿಂದರೆ ಇಲ್ಲಿ ನೋಡಿ ಇವ್ರನ್ನ ನಾನ್ ವೆಜ್ ಅವ್ರು ಹಾಕಿ.
ಮಂಜಣ್ಣ, ಮಂಜಣ್ಣ, ಹುಲಿ ಯಾಕೆ ಹುಲ್ ತಿಂತಾ ಇದೆ? ಹುಲ್ ತಿಂತಾ ಇದೆ. ನೀವೇ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನೀವೇ ಹುಲ್ ತಿಂತಾ ಇದ್ದೀರಾ? ಹುಲಿ. ಕಿಪ್ಪಿ ಕೀರ್ತಿ ಬೇಕಾ?
ಅಯ್ಯಯ್ಯೋ.
ನಿನಗೂ ಕಿಪ್ಪಿ ಕೀರ್ತಿ ಬೇಕಾ?
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಮಾತಾಡಪ್ಪ ಏನಾದ್ರು.
ಏನ್ ಮಾತಾಡ್ತೀಯ? ನನ್ನ ಮೂಕ ಅಭಿನಯನೇ ಇವತ್ತಿನ ಮಾತು.
ಲವ್ ಫೇಲ್ಯೂರ್ ಆಯ್ತಾ ಬ್ರೋ?
ಅಣ್ಣ, ಬೇಡ ಅಣ್ಣ, ನಾವು ಚೆನ್ನಾಗಿ ಬರೋಲ್ಲ ಅಣ್ಣ. ಇಲ್ಲಿವರೆಗೂ ಫೋಟೋ ತೆಗೆಸ್ಕೊಂಡಿದ್ದು ಬೇಡ.
ಫೋಟೋ ಅಲ್ಲ.
ವಿಡಿಯೋ ಮಾಡ್ತಾ ಅಣ್ಣ. ನಮಸ್ತೆ.
ಕುದುರೆ ಓಡಿ ಬಂದಿತ್ತ.
ಹೋಟೆಲ್ ಬಂದಿದ್ವಿ, ಬೀರ್ ಬಾಟಲ್ಸ್ ಎಲ್ಲ ಕುಡ್ದು ಕುಡ್ದು ಕುಡ್ದಿದ್ದೀವಿ.
ಮಂಜಣ್ಣ, ಪಾರ್ಟಿ ಚೆನ್ನಾಗಿತ್ತ ಮಂಜಣ್ಣ?
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಟಣ್.
ಅಲ್ಲಿಂದ ಹೊರಟು ಮೆಟ್ರೋ ಹತ್ಕೊಂಡು ಮನೆ ಕಡೆ ಬಂದೆ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.